ಇದು ಮರೆಯದ ಹಾಡು, ಮೌನಗಳೇ ಸಾಕ್ಷಿಗಳು.
Hey guys, welcome to welcome back SCK-VLOGS. ಇವತ್ತಿನ ಹೊಸ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವ್ಲಾಗನ್ನು ಶುರು ಮಾಡ್ತಿರುವುದು ನಮ್ಮ ಟಾಟಾ ಮೋಟಾರ್ಸ್ ಶೋರೂಮಿಂದ. ಲಾಸ್ಟ್ ವ್ಲಾಗ್ ನೋಡಿದವ್ರಿಗೆ ಗೊತ್ತಿರ್ಬೋದು, ನಮ್ಮ ಹೊಸ ಗಾಡಿ ಇದು. ಗಾಡಿ ಗೇರ್ ಬಾಕ್ಸ್ ಹೋಗಿತ್ತು, ಹಾಗಾಗಿ ಶೋರೂಮಲ್ಲಿ ಇಟ್ಟಿದ್ವಿ. ನಾವು ಇಟ್ಟದ್ದು ಆ್ಯಕ್ಚುಲಿ ಬಂದು ಗುರುವಾರದ ದಿವಸ. ಇವತ್ತು ಶನಿವಾರ. ನಮ್ಮ ಎಂಥದ ಪಾರ್ಟ್ಸ್ ಇರಲಿಲ್ಲ ಅಂತ ಹೇಳಿ ಇನ್ನೂ ಸಹ ರೆಡಿ ಆಗಲಿಲ್ಲ. ನಮ್ಮ ಒರಿಜಿನಲ್ ಗೇರ್ ಬಾಕ್ಸ್ ಇಲ್ಲೇ ಉಂಟು, ಆಲ್ಟರ್ನೇಟ್ ಹಾಕೊಂಡು ಬಂದದ್ದು. ಈಗ ವಿಷಯ ಏನಂತ ಹೇಳಿದರೆ, ಒಂದು ದಿವಸ ಗ್ಯಾಪ್ ತೆಕ್ಕೊಂಡ್ರು. ಗಾಡಿ ಇಟ್ಟದ್ದು ಗುರುವಾರ, ಶುಕ್ರವಾರ ನನಗೆ ರಜೆ ಇತ್ತು. ರಜೆ ಅಂತ ಹೇಳಿದರೆ ನಮ್ಮ ಗಾಡಿ ಸರಿ ಇರಲಿಲ್ಲ, ಅದಕ್ಕೋಸ್ಕರ ಗಾಡಿ ಇರಲಿಲ್ಲ. ಎರಡು ಗಾಡಿ ಇರೋದು, ಇನ್ನೊಂದು ಗಾಡಿ ಲೈನಿಗೆ ಹೋಗಿತ್ತು, ಅದಕ್ಕೋಸ್ಕರ ನನಗೆ ರಜೆ ಇತ್ತು. ಹಾಗಾಗಿ ಈಗ ಇವತ್ತು ಎಕ್ಸಾಕ್ಟಾಗಿ ಶನಿವಾರ, ಈಗ 8:30 ಗಂಟೆ ಆಗಿದೆ. ಇಲ್ಲಿಂದ ಸೀದಾ ಹೋಗಬೇಕು. ಎಲ್ಲಿಗೆ ಹೋಗ್ಬೇಕಂತ ಹೇಳಿದರೆ ಕಂಪನಿಗೆ ಹೋಗಬೇಕು. ಇಲ್ಲಿಂದ ಸೀದಾ ಕಂಪನಿ ಕಡೆ ಹೋಗುವ. ಬೊಳುವಾರು ಜಂಕ್ಷನಲ್ಲಿ ಹೋಗ್ತಾ ಇದ್ದೇನೆ. ಈಗ ಇಲ್ಲಿಂದ ನಾವು ರೈಟಿಗೆ ತಗೊಳ್ಬೇಕು, ಸ್ಟ್ರೈಟ್ ಹೋಗುವಾಗಿಲ್ಲ. ಸ್ಟ್ರೈಟಾಗಿ ಹೋದರೆ ಮಂಗಳೂರು ಕಡೆ ಸೇರ್ತದೆ, ಮಾಣಿ, ಕಲ್ಲಡ್ಕ ಆ ಥರ ಆ ಕಡೆ ಹೋಗ್ತದೆ. ನಾವು ಹಾಗೆ ಹೋಗುವಾಗಿಲ್ಲ, ನಾವು ಸೀದಾ ರೈಟ್ ತೆಕ್ಕೊಂಡು ಉಪ್ಪಿನಂಗಡಿ ಕಡೆ ಹೋಗಬೇಕು. ಈ ಕಡೆ ರೋಡ್ ಹೋಗಿದೆಲ್ಲ, ಅದು ನಮ್ಮ ಪುತ್ತೂರು ರೈಲು ನಿಲ್ದಾಣಕ್ಕೆ, ರೈಲ್ವೆ ಸ್ಟೇಷನ್ಗೆ ಹೋಗುವ ದಾರಿ. ಇಲ್ಲಿಂದ ಓವರ್ ಬ್ರಿಡ್ಜ್ ಕೊಟ್ಟಿದ್ದಾರೆ. ಅದು ಅಲ್ಲಿ ರೈಲು ಪಾಸ್ ಆಗ್ತಿತ್ತು ಮುಂಚೆ, ಈಗ ಹೋಗ್ತದ ಇಲ್ವೋ ಗೊತ್ತಿಲ್ಲ, ಎಂತ ಅಂತ ಗೊತ್ತಿಲ್ಲ. ಆ್ಯಕ್ಚುಲಿ ನನ್ನ ಗಾಡಿ ಎಲ್ಲಿ ಉಂಟು ಅಂತ ಹೇಳಿದರೆ ಮನೆಯಲ್ಲಿ ಉಂಟು. ನಾನೀಗ ಬಸ್ಸಲ್ಲಿ ಬಂದದ್ದು. 7 ಗಂಟೆಗೆ ಬಸ್ಸಲ್ಲಿ ಹೊರಟವ, ಕರೆಕ್ಟಾಗಿ 8:30ಗೆ ಪುತ್ತೂರು ಬಂದು ರೀಚ್ ಆದೆ ಶೋರೂಮ್ ಹತ್ರ. ಅಲ್ಲಿಂದ ಗಾಡಿ ತಗೊಂಡು ಈಗ ಹೋಗ್ತಾ ಇರೋದು ನಮ್ಮ ಉಜಿರೆ ಕಡೆಗೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಮೊನ್ನೆ ನಮ್ಮ ಪುತ್ತೂರು ಅಶೋಕ ಜನಮನಕ್ಕೆ ಬಂದಿದ್ದರು. ನಮ್ಮದು ಇಲ್ಲಿ ಪುತ್ತೂರಿಗೆ ಒಂದು ಮೆಡಿಕಲ್ ಕಾಲೇಜ್ ಪಾಸಾಗಿದೆ. ಅದು ಎಲ್ಲಿ ಆಗ್ತದೆ ಅಂತ ಗೊತ್ತಿಲ್ಲ. ನನ್ನ ಅಣ್ಣ ಎಂಥದ್ದು ಹೇಳ್ತಿದ್ದ, ಇಲ್ಲಿ ಎಲ್ಲಿ ಆಗ್ತದೆ ಅಂತ, ಈ ಪ್ಲೇಸಲ್ಲಿ. ಇಲ್ಲಿ ಈಗ ರೋಡ್ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಮತ್ತು ರೋಡ್ ಕನ್ಸ್ಟ್ರಕ್ಷನ್ ಇಲ್ಲಿ ಈ ಕಡೆ ಸ್ಪೀಡ್ ಸ್ಪೀಡ್ ನಡೀತಾ ಉಂಟು, ಅದೇ ಒಂದು ಖುಷಿ. ನೋಡಿ, ಮೊನ್ನೆ ಬರುವಾಗ ಅದೆಂತ ಇರಲಿಲ್ಲ, ಈಗ ಎಲ್ಲ ಕರೆಕ್ಟ್ ಆಗಿದೆ ನೋಡಿ. ಅಲ್ಲಿ ಜಲ್ಲಿ ಎಲ್ಲ ಹಾಕಿ ಆಗಿದೆ. ಈಗಲೇ ಕೋಡಿಯಾಡಿ ಪಾಸ್ ಮಾಡಿಕೊಂಡು ಹೋಗ್ತಾ ಇದ್ದೇನೆ. ಇಲ್ಲಿ ಒಂದು ಕಂಪೌಂಡ್ ಕಾಣ್ತಾ ಉಂಟು ನೋಡಿ, ಇದು ನಮ್ಮ ಪುತ್ತೂರಿನ ಶಾಸಕರಾದ ಅಶೋಕ್ ರೈ ಅವರ ಮನೆ. ಜಾಗ ಎಷ್ಟುಂಟಂತ ಗೊತ್ತಿಲ್ಲ, ಇದೆಲ್ಲ ಅವರದ್ದೇ. ಅವ್ರದ್ದು ಮನೆಯದು ಎಂಟ್ರೆನ್ಸ್ ಈ ಕಡೆ ಇರೋದು ನೋಡಿ, ಇದು ಎಂಟ್ರೆನ್ಸ್ ಆ್ಯಕ್ಚುಲಿ. ನಮಗೆ ಸೀದಾ ಈಗ ಉಜಿರೆಗೆ ಹೋಗಬೇಕು. ಉಜಿರೆಗೆ ಹೋಗುವ ಮುಂಚೆ ಸ್ವಲ್ಪ ಮನೆಗೆ ಹೋಗಿ ಚಹಾ ಕುಡಿಯುವ ಅಂತ ಪ್ಲ್ಯಾನ್ ಮಾಡ್ತಾ ಇದ್ದೇನೆ. ಯಾಕಂತೇಳಿದರೆ ಬೆಳಿಗ್ಗೆ ಎಂತ ತಿನ್ನಲಿಲ್ಲ. ಮತ್ತು ಕಂಪನಿಗೆ ಹೋದರೆ ಅಲ್ಲಿ ಎಂತಾದರೂ ಒಂದು ಬನ್ಸ್ ಎಂತ ತಂದಿರ್ತಾರೆ, ಅದನ್ನು ತಿಂದರೆ ಮತ್ತೆ ಸಹ ಹೊಟ್ಟೆ ಹಾಳಾಗ್ತದೆ. ಅದಕ್ಕೋಸ್ಕರ ಮನೆಯಲ್ಲಿ ಚಹಾ ಕುಡ್ಕೊಂಡು ಹೋಗುವ ಎಂತ ಅಂತ ಆಲೋಚನೆ ಮಾಡ್ತಾ ಹೋಗ್ತಾ ಇದ್ದೇನೆ. ನೋಡುವ, ನಮ್ಮ ಊರು ಹತ್ರ ಹತ್ರ ತಲುಪುವಾಗ ಎಂತಂತ ಡಿಸೈಡ್ ಮಾಡುವ. ನನಗೆ ಪುತ್ತೂರಿಗೆ ಬರಲಿಕ್ಕೆ ಖುಷಿಯಾಗುವುದು ಯಾಕಂತ ಹೇಳಿದರೆ, ಈ ರೋಡ್ ನೋಡಿ ಯಾವ ಥರ ಉಂಟು, ಎಷ್ಟು ಚಂದ ಉಂಟು. ಈ ಥರ ರೋಡ್ ಮಾಡಬೇಕು, ಗೊತ್ತೇ ಆಗೋದಿಲ್ಲ. ನಾನೀಗ ಅಲ್ಲಿಂದ ಬಂದದ್ದು, ನನಗೆ ಈಗ ಹತ್ತಿರ ಹತ್ತಿರ ಉಪ್ಪಿನಂಗಡಿ ರೀಚ್ ಆಗಿ ಆಯಿತು. ನಾನು ಇಂಥ ರೋಡಲ್ಲಿ ಬರ್ತಿದ್ರೆ ದಾರಿ ಸಾಗುವುದೇ ಗೊತ್ತಾಗೋದಿಲ್ಲ. ಈಗ ಒಂದು ಕಾಲು ಗಂಟೆ ಆಗಿರ್ಬೋದು. ಕಾಲು ಗಂಟೆಯಲ್ಲಿ ಉಪ್ಪಿನಂಗಡಿ ಹತ್ರ ಹತ್ರ ರೀಚ್ ಆಗಿ ಆಯಿತು. ಅದು ಅಲ್ಲದೆ ಮೆಲ್ಲನೆ ಹೋಗ್ತಾ ಇದ್ದೇನೆ, ಓವರ್ ಸ್ಪೀಡ್ ಅಂತ ಇಲ್ಲ ನೋಡಿ. 65ರಲ್ಲಿ ಉಂಟು ಗಾಡಿ, ಮೆಲ್ಲನೆ ಹೋಗ್ತಾ ಇರೋದು. ಈ ಥರ ನಮ್ಮ ಬೆಳ್ತಂಗಡಿ ಸೈಡೆಲ್ಲ ಆದರೆ, ಉಪ್ಪಿನಂಗಡಿ ಸೈಡಲ್ಲಿ ಈ ಥರ ರೋಡ್ ಆದರೆ ಭಾರಿ ಖುಷಿ ಆಗ್ತದೆ ಹೋಗಲಿಕ್ಕೆ. ಇಲ್ಲಾಂದರೆ ಮಂಡೆ ಬಿಸಿ ಆ ರೋಡಲ್ಲಿ ಹೋಗಲಿಕ್ಕೆ ನಮಗೆ. ಉಪ್ಪಿನಂಗಡಿ ಹತ್ರ ಹತ್ರ ರೀಚ್ ಆಗ್ತಾ ಬಂದ್ವಿ. ನಮ್ಮ ಗೇರ್ ಬಾಕ್ಸ್ ಇನ್ನೂ ಕೂಡ ಸರಿ ಆಗಲಿಲ್ಲ, ನನಗೆ ಫೀಲ್ ಆಗ್ತಾ ಉಂಟು. ಯಾಕಂತೇಳಿದರೆ ಮೊನ್ನೆ ಯಾವ ಥರ ಇತ್ತು ಅದೇ ಥರ ಉಂಟು ಗೇರ್, ಫ್ರೀ ಇಲ್ಲ, ಫುಲ್ ಟೈಟ್ ಉಂಟು. ನಮ್ಮ ಒರಿಜಿನಲ್ ಗೇರ್ ಬಾಕ್ಸ್ ಅಲ್ಲೇ ಉಂಟು ಶೋರೂಮ್ ಹತ್ರ. ಅದಕ್ಕೋಸ್ಕರ ನಮಗೆ ಇವತ್ತು ಲೈನ್ ಇರುವುದರಿಂದ ಅರ್ಜೆಂಟಾಗಿ ಗಾಡಿ ಬೇಕಿತ್ತು. ಅದಕ್ಕೋಸ್ಕರ ಅರ್ಜೆಂಟಾಗಿ ತಗೊಂಡು ಬಂದದ್ದು. ಸೋಮವಾರ ಮತ್ತೆ ಹೋಗಿ ನಮ್ಮ ಈ ಗಾಡಿಯನ್ನು ಶೋರೂಮ್ಗೆ ಇಡಬೇಕಷ್ಟೇ. ಎಂತ ಅಂತ ಗೊತ್ತಾಗೋದಿಲ್ಲ. ಈ ಗಾಡಿ ತೊಂದರೆ ಕೊಟ್ಟಷ್ಟು ಯಾವ ಗಾಡಿ ಸಹ ತೊಂದರೆ ಕೊಡಲಿಲ್ಲ, ನನ್ನ ಜೀವನದಲ್ಲಿ ಕೊಡಲಿಲ್ಲ ಮಾರ್ರೆ. ಇದರ ಬಗ್ಗೆ ಮುಂದಿನ ಬಾರಿ ಶೋರೂಮ್ಗೆ ಹೋಗುವಾಗ ನಿಮಗೆ ಮಾಹಿತಿ ಕೊಡ್ತೇನೆ. ಈಗ ಇಲ್ಲಿಂದ ಸೀದಾ ರೈಟ್ ತಕೊಂಡು ಹೋಗುವ. ನೋಡಿ ಯಾವ ಥರ ಆಗಿದೆ ನಮ್ಮ ಉಪ್ಪಿನಂಗಡಿ ರೋಡು. ರೋಡ್ ಅಂತ ಹೇಳಿದರೆ ಬ್ರಿಡ್ಜ್ ಇದು. ಆ್ಯಕ್ಚುಲಿ ಹಳೆ ಬ್ರಿಡ್ಜ್ ಅದು, ಅದಕ್ಕಿಂತ ಮುಂಚೆ ಫಸ್ಟಿಗೆ ಇದ್ದ ಬ್ರಿಡ್ಜ್ ಅದುವೇ. ಆದಮೇಲೆ ಇದು ಕೂಡ ಹಳೆ ಬ್ರಿಡ್ಜ್. ಇದಕ್ಕೆ ಈಗ ಇದೆಲ್ಲ ಕಟ್ಟಿ ಸ್ವಲ್ಪ ಅಲ್ಲಿಗೆ ಆಲ್ಟ್ರೇಷನ್ ಮಾಡಿದಾಗೆ ಮಾಡಿದ್ದಾರೆ. ಆ ಕಡೆದ್ದು ಹೊಸ ಬ್ರಿಡ್ಜ್. ಇಲ್ಲಿಂದ ಹೋಗ್ಲಿಕ್ಕೆ ಆಗ್ತದೆ ಇಲ್ಲಿಂದ, ಬಟ್ ರಿಸ್ಕ್ ಬೇಡ ಅಂತ. ಯಾಕಂತ ಹೇಳಿದರೆ ಅಲ್ಲಿ ಕಲ್ಲು ಮುಳ್ಳು ಎಲ್ಲ ಉಂಟು ಆ ರೋಡಲ್ಲಿ. ಅದಲ್ಲದೆ ಈಗ ಡೌನ್ ಮಾರೆ, ಈ ಗಾಡಿ ಬ್ರೇಕ್ ಕೇಳುವುದಿಲ್ಲ, ಜಾರ್ತಾನೇ ಹೋಗ್ತದೆ. ಅದಕ್ಕೋಸ್ಕರ ಯಾವ ಥರ ಡೌನ್ ಕೊಟ್ಟಿದ್ದಾರೆ ಅಂತ ಹೇಳಿದರೆ, ಯಾವ ಹಿಲ್ ಸ್ಟೇಷನಲ್ಲಿ ಕೂಡ ಆ ಥರ ಡೌನ್ ಇರಲಿಕ್ಕಿಲ್ಲ. ನಮ್ಮ ಗಾಡಿಯಲ್ಲಿ ಡೀಸೆಲ್ ಕೂಡ ಇಲ್ಲ. ಮೊನ್ನೆ ಒಂದು 600 ರೂಪಾಯಿದು ಹಾಕಿದ್ದೆ ಹೋಗುವಾಗ. ನಮ್ಮ ಆ್ಯಕ್ಚುಲಿ ನಾವು ಮೊನ್ನೆ ಹೊರಡುವಾಗ ಮೂರು ಗುಟ್ಟಿತ್ತು. ಆದಮೇಲೆ ಮನೆಗೆ ಬರುವಾಗ ಒಂದು ಗುಟ್ಟಿಗೆ ಬಂತು. ಆದಮೇಲೆ ಬರುವಾಗ 600 ರೂಪಾಯಿದು ಹಾಕಿದ್ದೆ. ಮತ್ತೆ ಪುತ್ತೂರಿಗೆ ಹೋಗಿ ಬರುವಾಗ ಈಗ ಮೂರು ಗುಟ್ಟಿ ಉಂಟು.
ಉಪ್ಪಿನಂಗಡಿ ಬ್ರಿಡ್ಜ್ ಪಾಸ್ ಮಾಡಿಕೊಂಡು ಹೋಗ್ತಾ ಇದ್ದೇನೆ. ಇಲ್ಲಿಂದ ತಲೆನೋವು ಆ್ಯಕ್ಚುಲಿ ಸ್ಟಾರ್ಟ್ ಆಗೋದು. ಇಲ್ಲಿಂದ ಬರಲಿಕ್ಕೆ ಮನಸ್ಸಾಗೋದಿಲ್ಲ ಈ ರೋಡಲ್ಲಿ. ಅದು ಅಲ್ಲದೆ ಈಗ ಬಸ್ಸಿನವರ ಕಾಟ ಬೇರೆ. ಅಲ್ಲಿ ಒಂದು ಗಾಡಿ ಹೋಗ್ತಾವೆ ನೋಡಿ, ಓ ಅಲ್ಲಿ ಅಂತಹ ಲಾರಿಗಳು ಇಲ್ಲಿಂದ ಬಿಟ್ಟು ಬಿಟ್ಟೇ ನಮ್ಮ ಈ ಥರ ರೋಡ್ ಆಗಿರೋದು. ನಮ್ಮ ತಲೆನೋವು ಅಂತೇಳಿದರೆ ತುಂಬ ತಲೆನೋವು. ಯಾಕೆಂತೇಳಿದರೆ ಇಲ್ಲಿಂದ ನಿಮ್ಮ ಒಂದು 10-12 ಕಿಲೋಮೀಟ್ರ್ ರೋಡು ಸರಿಯೇ ಇಲ್ಲ, ಇದೇ ಥರ. ಅದು ಅಲ್ಲದೆ ಈ ರೋಡಲ್ಲಿ ಹೈಯೆಸ್ಟ್ ಗಾಡಿಗಳು ಓಡಾಡೋದ್ರಿಂದ ಇಲ್ಲಿಂದ ಬೆಳ್ತಂಗಡಿಗೆಲ್ಲ ಇದೇ ರೋಡಲ್ಲಿ ಹೋಗೋದು. ಬೆಳ್ತಂಗಡಿ, ಅಜಿಲಮೊಗರು, ಕಕ್ಕೆಪದವು, ಮಡಂತ್ಯಾರೆಲ್ಲ ಇದೇ ರೋಡಲ್ಲಿ ಹೋಗೋದ್ರಿಂದ ಫುಲ್ಲು ಬ್ಲಾಕ್ ಆಗ್ತದೆ. ಬ್ಲಾಕ್ ಅಂತೇಳಿದರೆ ಯಾಕೂ ಇಲ್ಲ, ಗಾಡಿ ಕೂಡ ಓಡಾಡ್ತದೆ, ಅದರೊಟ್ಟಿಗೆ ಈ ರೋಡು ಬೇರೆ ಈ ಥರದ್ದು ದರಿದ್ರ ಹಿಡಿದ ರೋಡು. ಇಲ್ಲಿ ನೋಡಿ ಯಾವ ಥರ ಬ್ಲಾಕ್ ಆಗಿದೆ ಅಂತ. ಈ ಥರ ಬ್ಲಾಕಲ್ಲಿ ಹೋಗಲಿಕ್ಕೆ ನಮಗೂ ಮೈ ನೋವು, ಟೈಮ್ ಕೂಡ ಪಿಕಪ್ ಆಗೋದಿಲ್ಲ. ಗಂಟೆ ಕರೆಕ್ಟಾಗಿ 9 ಗಂಟೆ ಆಗ್ತಾ ಬಂತೇನೋ. ನೋಡಿ ರೋಡ್ ಯಾವ ಥರ ಇದೆ ನೋಡಿ. ಇದರ ಬಗ್ಗೆ ಎಷ್ಟಂತ ಮಾತಾಡೋದು, ಮಾತಾಡಿ ಮಾತಾಡಿ ಸಾಕಾಗಿ ಹೋಯಿತು. ನಮ್ಮ ಊರು ಕೂಡ ರೀಚ್ ಆಯಿತು. ಚಹಾ ಕುಡಿಯುವುದಾ, ಮನೆಯಲ್ಲಿ ಕುಡಿಯುವುದಾ ಅಥವಾ ಹೋಟೆಲಲ್ಲಿ ಕುಡ್ಕೊಂಡು ಹೋಗೋದಾ ಎಂತ ಅಂತ ಗೊತ್ತಾಗ್ತಾ ಇಲ್ಲ. ಇಲ್ಲಿ ಒಂದು ಹೋಟೆಲ್ ಉಂಟು, ಅಲ್ಲಿ ಸಹ ಕುಡಿಬೋದು, ಇಲ್ಲದ್ರೆ ಮನೆಗೆ ಸಹ ಹೋಗ್ಬೋದು. ಹೇಗೆ ಹೋದರೂ ಒಂದೇ. ಎಂತ ಮಾಡೋದಂತ ಗೊತ್ತಾಗ್ತಾ ಇಲ್ಲಲ್ಲ ಸ್ವಾಮಿ, ಎಂತ ಮಾಡೋದು, ಎಂತ ಮಾಡೋದು? ಹೋಟೆಲಲ್ಲಿಯೇ ಕುಡ್ಕೊಂಡು ಹೋಗುವವ ಅಂತ. ಅಲ್ಲಿಂದ ಒಂದು ಗ್ಲಾಸ್ ಚಹಾ ಕುಡ್ಕೊಂಡು ಗುಂಡಿ ಬಿದ್ದಿರುವ ರೋಡ್ಗಳನ್ನೆಲ್ಲ ಪಾಸ್ ಮಾಡಿಕೊಂಡು ಈಗ ಒಳ್ಳೆ ರೋಡಲ್ಲಿ ಹೋಗ್ತಾ ಇದ್ದೇನೆ. ಈಗ ಚಹಾ ಕುಡಿಯುವಲ್ಲಿ ನನಗೊಂದು ಆಶ್ಚರ್ಯ ಆಯಿತು. ನಾನು ಗಾಡಿ ನಿಲ್ಲಿಸುವಾಗ ಒಂದೇ ಕಾರಲ್ಲಿ ಇಬ್ಬರು ಬಂದರು, ಸೇಮ್ ಟು ಸೇಮ್ ಒಂದೇ ಥರ ಇದ್ದಾರೆ. ಅಣ್ಣ ತಮ್ಮ ಅಂತ ಅನಿಸುತ್ತೆ, ಅವಳಿ ಜವಳಿಯ ಎಂತಂತ ಗೊತ್ತಿಲ್ಲ, ಬಟ್ ನೋಡಲಿಕ್ಕೆ ಸೇಮ್ ಇದ್ದರು. ಹಾಗೆ ನಾನು ಚಹಾ ಕುಡಿಬೇಕಾದ್ರೆ ನನ್ನ ಹಿಂದುಗಡೆ ಸೀಟಲ್ಲಿ ಬಂದು ಕುತ್ಕೊಂಡ್ರು. ಕುತ್ಕೊಂಡು ಚಹಾ ಎಲ್ಲ ಕುಡ್ದಾಯಿತು, ಒಳ್ಳೆ ಪರೋಟ ಸುಕ್ಕ ಎಲ್ಲ ತಗೊಂಡ್ರು, ತಿಂದರು. ತಿಂದಾದ್ಮೇಲೆ ಒಬ್ಬಂದು ಚಹಾ ಕುಡ್ದಾಯಿತು, ಇನ್ನೊಬ್ಬ ಚಹಾ ಕುಡಿತಾ ಇದ್ದ. ಅಷ್ಟರಲ್ಲಿ ಒಬ್ಬ ಬಂದು ಬಿಲ್ಲು ಕೊಟ್ಟ. ಬಿಲ್ಲು ಕೊಟ್ಟಾದ್ಮೇಲೆ ಎಂತಾಯ್ತು ಅಂತ ಹೇಳಿದರೆ, ಸರಿ ಹೋಗುವ, ಅವೊಂದು ಇನ್ನೊಬ್ಬಂದು ಕೂಡ ಚಹಾ ಕುಡ್ದಾಯಿತು. ಸರಿ ಹೋಗುವ ಅಂತ ಹೇಳುವಾಗ ಇಬ್ಬರು ಇದ್ರಲ್ಲ, ಅದರಲ್ಲಿ ಆ ಮೊದಲು ಬಿಲ್ ಒಬ್ಬ ಕೊಟ್ಟಿದ್ದ, ಅವ ಹೇಳ್ತಾನೆ, ನನ್ನ ಬಿಲ್ಲು ನಾನು ಕೊಟ್ಟಿದ್ದೇನೆ, ನಿನ್ನ ಬಿಲ್ಲು ನೀನೇ ಕೊಡು ಅಂತ ಹೇಳಿದ. ನನಗೆ ಆಶ್ಚರ್ಯ ಆಯಿತು. ಈಗ ನಮಗೆಲ್ಲ ಅದೇ ಥರ ಆಗುದಿಲ್ಲ, ಒಂದೇ ಗಾಡಿಯಲ್ಲಿ ಬಂದಾಗ ಅಣ್ಣ ತಮ್ಮ ಬಿಡಿ, ನಮ್ಮ ಜೊತೆ ಬಂದವರಿಗೆ ನಾವು ಚಹಾ ಕುಡಿಯುವಾಗ ಏನಾದರೂ ಒಂದು ತೆಗೆದು ಕೊಡ್ತೇವೆ. ನಾವೊಂದು 10 ರೂಪಾಯಿದು ಜ್ಯೂಸ್ ಕುಡಿಯುವಾಗ ಅವರಿಗೆ ಸಹ 10 ರೂಪಾಯಿದು ಜ್ಯೂಸ್ ತೆಗೆದುಕೊಡುವಂತಹ ಸ್ವಭಾವ ಹೊಂದಿರುವವರೇ ಜಾಸ್ತಿ. ಅಂತಹ ಕಾಲದಲ್ಲಿ ಸ್ವಂತ, ಇವ ಎಂತ ಮಾಡೋದು ಮಾರ್ರೆ, ಸ್ವಂತ ಕುಟುಂಬದವರೇ ಇಂಥ ಇಲ್ಲಿ ಒಂದು ಒಳ್ಳೆ ರೋಡ್ ಆಗಿದೆ, ಇಲ್ಲಿ ಸಹ ಹಾಳು ಮಾಡಿಡುವಂಥ ಇಂಥ ಗಾಡಿಗಳನ್ನು ಎಲ್ಲ ಬಿಡ್ತಾ ಇದ್ದಾರೆ ಇಲ್ಲಿ. ಎಷ್ಟು ಡೇಂಜರಸ್ ನೋಡಿ, ಓವರ್ಟೇಕ್ ಹೊಡಿಲಿಕ್ಕೆ ಸಹ ಭಯ ಭಯ ಆಗ್ತದೆ. ನಾವೀಗ ಫಸ್ಟಿಗೆ ಓವರ್ಟೇಕ್ ಮಾಡುವ, ಆದಮೇಲೆ ಮಾತಾಡುವ. ಓವರ್ಟೇಕ್ ಹೊಡಿಲಿಕ್ಕೆ ಸಹ ಇಲ್ಲಿ ಕಷ್ಟ ಮಾರ್ರೆ. ಯಾಕಂತ ಹೇಳಿದರೆ ರೋಡ್ ಆ ಥರ ಉಂಟು. ರೋಡ್ ಆ ಥರ ಉಂಟು ಅಂತ ಹೇಳಿದರೆ ಟರ್ನಿಂಗ್ ಪಾಯಿಂಟ್ ಜಾಸ್ತಿ. ಸಕ್ಸಸ್ಫುಲ್ಲಾಗಿ ಓವರ್ಟೇಕ್ ಹೊಡೆದಾಯಿತು. ಈಗ ವಿಷಯ ಏನಂತ ಹೇಳ್ತೇನೆ, ಅದೇ ನಾವೀಗ ನಮ್ಮ ಹತ್ರ ಬಂದವರಿಗೆ ನಾವು ಜ್ಯೂಸ್ ಕೊಡ್ತೇವೆ. ಆದರೆ ಇವರು ಅಣ್ಣ ತಮ್ಮ ಅಂತ ಅನಿಸುತ್ತೆ, ಇಲ್ಲದಿದ್ದರೆ ಫ್ಯಾಮಿಲಿ. ಹೇಗೋ ಅವರ ಮುಖ ಒಂದೇ ಥರ ಇತ್ತು, ಒಂದೇ ಕಾರಲ್ಲಿ ಬಂದಿದ್ದಾರೆ. ಹಾಗೆ ಇನ್ನೊಬ್ಬ ಹೇಳಿದ, ನನ್ನ ಬಿಲ್ ನಾನು ಕೊಟ್ಟೆ, ನಿನ್ನ ಬಿಲ್ ನೀನು ಕೊಡು ಅಂತ. ಆಗ ನನಗೆ ಆಶ್ಚರ್ಯ ಆಯಿತು. ಆ ಇನ್ನೊಬ್ಬನ ಮುಖ ಕೂಡ ಅಲ್ಲಿಗೆ ಸಪ್ಪೆಗೆ ಆಯಿತು ಮಾರ್ರೆ. ಅವನು ನನ್ನ ಮುಖ ನೋಡ್ತಾ ಇದ್ದಾನೆ. ಈಗ ಯಾವ ಥರ ಆಗಿದೆ ಅಂತ ಹೇಳಿದರೆ, ಕಾಲ ಹಣಕ್ಕೋಸ್ಕರ ಹೆಣ ಬೀಳುವಂತಹ ಕಾಲ ಕೂಡ ಬಂದಾಯಿತು. ಇನ್ನು ಈ ಕಾಲದಲ್ಲಿ ಬದುಕುವವರು, ಈ ಕಾಲದಲ್ಲಿ ಅಂತಲ್ಲ, ಮುಂದಿನ ಕಾಲದಲ್ಲಿ ಬದುಕುವವರು ಹೇಗೆ ಬದುಕ್ತಾರೋ, ಸಂಬಂಧಗಳ ಬೆಲೆ ಗೊತ್ತಿರ್ತದ ಅಥವಾ ಹೇಗೆ ಅಂತ ನನಗೆ ಈಗನೇ ಮಂಡೆ ಬಿಸಿ ಆಗ್ತುಂಟು. ದುಡ್ಡಿದ್ರೆ ಮಾತ್ರ ಕುಟುಂಬ ಅದು ಇದು ಇರ್ತದೆ. ದುಡ್ಡಿನ ಎದುರು ಯಾವುದೇ ರಿಲೇಷನ್ಶಿಪ್ ಇಲ್ಲ, ಯಾವುದೇ ಆದಂತಹ ರಕ್ತ ಸಂಬಂಧ ಈ ಕಾಲದಲ್ಲಿ ಇಲ್ಲ. ಆ ಥರ ಆಗಿದೆ. ಹಣ ಇದ್ದರೆ ಸಾಕು, ರಕ್ತ ಸಂಬಂಧಗಳು ಏಕೆ ಅನ್ನುವಂತಹ ಒಂದು ಕಾಲ ಬಂದಾಯಿತು. ಇನ್ನು ಮುಂದಿನ ಪೀಳಿಗೆಯಲ್ಲಿ ಬದುಕುವವರಿಗೆ, ನಮ್ಮ ಪೀಳಿಗೆಯಲ್ಲಿ ನಾವು ಮುಂಚೆ ಇದ್ದವರು ಎಷ್ಟೋ ಅದೃಷ್ಟವಂತರು. ಈಗ ನಾವಿದ್ದೇವಲ್ಲ, ನಮ್ಮ ಕಾಲ ಕೂಡ ನಾವು ಸಹ ಈಗ ಸ್ವಲ್ಪ ಖುಷಿ ಪಡಬೇಕು. ನಾವು ಕೂಡ ಒಂದು ಮಧ್ಯಮ ಸ್ಥಿತಿಯಲ್ಲಿದ್ದೇವೆ. ಯಾಕಂತ ಹೇಳಿದರೆ ಈ ಕಾಲದಲ್ಲಿ ಹೇಗೆ ಉಂಟಂತ ಹೇಳಿದರೆ, ಹಣ ಇದ್ದರೆ ಮಾತ್ರ ಕುಟುಂಬ. ಅಂಥದ್ರಲ್ಲೂ ಕೆಲವರು ಒಳ್ಳೆಯ ವ್ಯಕ್ತಿಗಳಿದ್ದಾರೆ. ಕುಟುಂಬ, ರಕ್ತ ಸಂಬಂಧ ಅಂತೆಲ್ಲ ನೋಡಿ ಬದುಕುವವರು, ಅವರ ಮಧ್ಯೆ ನಾವಿದ್ದೇವೆ. ನಮ್ಮ ಕಾಲದಲ್ಲಿ ಅದಿಲ್ಲ, ಆದರೆ ಮುಂಚೆ ಅವರು ಈಗ ಇರುವುದರಿಂದ ಅಂತಹ ಕಾಲದಲ್ಲಿ ಅಂತಹ ಒಳ್ಳೆ ಸಂಬಂಧವನ್ನು ಇಟ್ಕೊಂಡು ರಕ್ತ ಸಂಬಂಧವನ್ನು ಕೇರ್ ಮಾಡುವವರು ತುಂಬ ಜನ ಇದ್ದಾರೆ. ಅವರ ನಡುವೆ ಬದುಕ್ತಿರುವಂತಹ ನಾವೇ ಎಷ್ಟೋ ಧನ್ಯರು. ಇನ್ನು ಮುಂದಿನ ಪೀಳಿಗೆಯಲ್ಲಿ ಯಾವ ಥರ ಇರ್ತದೆ ಅಂತ ಹೇಳಿದರೆ ಈಗ ನೆನೆಸುವಾಗನೇ ಭಯ ಆಗ್ತದೆ. ಫೈನಲಿ ಗುರುವಾಯನಕೆರೆ ಕೂಡ ರೀಚ್ ಆಗಿ ಆಯಿತು. ಈಗ ಇಲ್ಲಿಂದ ರೈಟ್ ತಗೊಂಡು ಹೋಗಬೇಕು. ಅಲ್ಲಿ ಒಬ್ಬ ಬೈಕ್ ಸ್ಕೂಟಿ ಹೋಗ್ತಾ ಇದ್ದಾನೆ ನೋಡಿ, ಆಗದಿಂದ ನೋಡ್ತಾ ಇದ್ದೇನೆ. ಯಾವ ಥರ ರ್ಯಾಶ್ ಡ್ರೈವಿಂಗ್ ಅಂತ ಹೇಳಿದರೆ, ರ್ಯಾಶ್ ಡ್ರೈವಿಂಗ್ ಆದರೂ ಪರವಾಗಿಲ್ಲ, ಗಾಡಿಗೆ ಅಡ್ಡ ದಿಡ್ಡಿ ಅಡ್ಡ ದಿಡ್ಡಿ ಹೀಗೆ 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 ಹೋಗುದು ಒಟ್ರಾಸಿ. ನೋಡಿ ನೋಡಿ, ಇಂತಹ ಲೈಸೆನ್ಸ್ ಆಗದವರ ಕೈಗೆಲ್ಲ ಗಾಡಿ ಕೊಟ್ಟು ತಮ್ಮ ಮಕ್ಕಳನ್ನು ತಾವೇ ಬಲಿ ಕೊಡುವಂತಹ ಪರಿಸ್ಥಿತಿ. ಯಾವುದೇ ತಂದೆ ತಾಯಿ ಆಗಲಿ, 18 ವರ್ಷದ ಒಳಗಿನ ಮಕ್ಕಳಿಗೆ ದಯವಿಟ್ಟು ಗಾಡಿ ಕೊಡಬೇಡಿ. ವಿನಾಯಕ ಹತ್ರ ಹತ್ರ ರೀಚ್ ಆಗಿ ಆಯಿತು. ಓ, ಇಲ್ಲೇ ಇರೋದು ವಿನಾಯಕ, ಅವ್ರದ್ದು ಗೋಡನ್ ಇಲ್ಲೇ ಇರೋದು. ಬಟ್ ನಮಗೆ ಆ ಕಡೆಯಿಂದ ಹೋಗ್ಲಿಕ್ಕೆ ಆಗೋದಿಲ್ಲ. ಅಲ್ಲಿ ಹೋಗಿ ಯೂ ಟರ್ನ್ ತಗೊಂಡು ಬರಬೇಕು. ಯೂ ಟರ್ನ್ ತಗೊಂಡು ಬಂದು ಲೋಡ್ ಮಾಡಿಸಿಕೊಂಡು ಸೀದಾ ಅಲ್ಲಿ ಮುಂದೆ ಒಂದು ಅಂಗಡಿಯಲ್ಲಿ ಮಂಗಳೂರಿಂದ ಒಂದು ಅಕ್ಕಿ ಬಂದಿದೆ ನಮಗೆ, ಅದನ್ನು ಕ್ರಾಸಿಂಗ್ ಮಾಡಿಕೊಂಡು ಹೋಗಬೇಕು. ಇಲ್ಲಿಂದ ಯೂ ಟರ್ನ್ ತಗೊಳ್ಳುವ ಬನ್ನಿ. ಇದು ಬೆಳ್ತಂಗಡಿಯಲ್ಲಿ ಇದ್ದವರಿಗೆ ಸಾಮಾನ್ಯವಾಗಿ ಗೊತ್ತಿರ್ತದೆ, ಇದು ವಾಣಿ ಕಾಲೇಜ್. ಯಾರಾದರೂ ನಿಮ್ಮ ಮಕ್ಕಳನ್ನು ನೋಡ್ತಾ ಇರುವವರು ಯಾರಾದರೂ ಮಕ್ಕಳನ್ನು ಇಲ್ಲಿ ಕಳಿಸ್ತಾ ಇದ್ದರೆ ಕಮೆಂಟ್ ಮಾಡಿ ಆಯಿತಾ, ನೋಡುವ. ಮತ್ತು ವಿಡಿಯೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಅದೇ ಕೇಳೋದು. ವಿಡಿಯೋ ನೋಡಿ ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿನಾಯಕದಿಂದ ಅಕ್ಕಿ ಎಲ್ಲ ಲೋಡ್ ಮಾಡಿ ಆಯಿತು. ಇಲ್ಲಿಂದ ಸೀದಾ ಈಗ ಕಂಪನಿ ಕಡೆ ಹೋಗ್ತಾ ಇದ್ದೇನೆ. ಖುಷಿಯಾದ ವಿಚಾರ ಏನಂತ ಹೇಳಿದರೆ, ನಮ್ಮದೊಂದು subscriber ಸಿಕ್ಕಿದ್ರು. ಅವರು ಮುಗ್ರೋಡಿ ಕನ್ಸ್ಟ್ರಕ್ಷನ್ ಲಾರಿಯಲ್ಲಿ ಅಂತದ ಕೆಲಸ ಮಾಡೋದಂತೆ. ಖುಷಿಯಾಯಿತು ಮಾತಾಡಿ. ಎಂತಂತ ಹೇಳಿದರೆ, ವಿಡಿಯೋ ಮಾಡ್ಬೋದಿತ್ತು, ಏಕಾಏಕಿ ಸಡನ್ ವಿಡಿಯೋ ಮಾಡಿ ತೆಗೆದು ಅವರ ಮುಖ ತೋರಿಸಿದರೆ ಅವರಿಗೆ ಸಹ ಪ್ರೈವೇಸಿ ಬೇಕು. ಒಂದು ವೇಳೆ ನನಗೆ ತಲೆಗೆ ಸಹ ಹೋಗಲಿಲ್ಲ, ಯಾಕಂತ ಹೇಳಿದರೆ ನಾನು ಸ್ವಲ್ಪ ಅರ್ಜೆಂಟಲ್ಲಿದ್ದೆ. ಇನ್ನು ಕಂಪನಿಗೆ ಹೋಗಿ ಎಲ್ಲ ಲೋಡ್ ಮಾಡಿಸ್ಬೇಕಷ್ಟೇ. ಅರ್ಜೆಂಟ್ ಅರ್ಜೆಂಟ್ ಅರ್ಜೆಂಟಲ್ಲಿ ಸ್ವಲ್ಪ ಅಲ್ಲಿಂದ ಅಲ್ಲಿಗೆ ಮಾತಾಡಿ ಬಂದೆ. ಈ ವಿಡಿಯೋ ಅವ್ರು ನೋಡ್ತಿದ್ರೆ thank you, thank you so much. ನಾವು ಬಂದ ನಮ್ಮನ್ನು ಗುರುತಿಸುವ ಮುಂಚೆ ನಮ್ಮ ಗಾಡಿಯನ್ನು ಗುರುತಿಸಿ ಮಾತಾಡ್ತಾರೆ. ವಸಂತಣ್ಣನನ್ನು ಕೂಡ ಕೇಳಿದರು, ವಸಂತಣ್ಣ ಇಲ್ಲ ಇಲ್ಲಿ. ವಸಂತಣ್ಣನ ಹತ್ರ ಹೇಳುವ, ಅವರಿಗೆ ಸಹ ಖುಷಿ ಆಗ್ತದೆ. ನಮ್ಮ ವಿಡಿಯೋ ಅವ್ರು ನೋಡ್ತಿದ್ರೆ, ನೀವು ನೋಡ್ತಿದ್ರೆ thank you, thank you so much. ಈ ಥರನೇ ಸಪೋರ್ಟ್ ಮಾಡ್ತಾಯಿರಿ. ಫಸ್ಟ್ ಟೈಮ್ ನನ್ನ ಲೈಫಲ್ಲಿ ಒಬ್ಬ subscriber ಬಂದು, ನಮ್ಮ subscriber ಅಂತ ಹೇಳಿದರೆ ನಮ್ಮ ಕುಟುಂಬ ಇದ್ದ ಥರ, ನಿಲ್ಲಿಸಿ ಮಾತಾಡಿಸಿ ಕೈಯೆಲ್ಲ ಕೊಟ್ಟರು. So once again thank you, thank you so much. ಮತ್ತೆ ಮತ್ತೆ ಎಂತ ಹೇಳಲಿಕ್ಕಿಲ್ಲ, ಅದು ನಮಗೆ ಒಂದು ಮರೆಯದ ನೆನಪು. ಈ ಥರ ನಮಗೆ ಎಂತ ಗೊತ್ತುಂಟ, ಈ ಥರ ಒಂದು ಸಪೋರ್ಟ್ ಕೊಟ್ಟರೆ ನಮಗೆ ಸಹ ಖುಷಿ ಆಗ್ತದೆ, ವೀಡಿಯೋ ಮಾಡುವ ಮಾಡುವ ಅಂತ ಆಗ್ತದೆ. ಸೊ ಇನ್ನೊಮ್ಮೆ ಸಿಕ್ಕಿದಾಗ ಖಂಡಿತವಾಗಿ ಅವರ ಹತ್ರ ಪರ್ಮಿಷನ್ ಕೇಳಿಯೇ ವಿಡಿಯೋ ಮಾಡ್ತೇನೆ. ಇಲ್ಲಿಂದ ಸೀದಾ ಈಗ ಕಂಪನಿ ಕಡೆಗೆ ಹೋಗುವ. ಅಲ್ಲಿ ಒಂದು ಎರಡು ಗೋಣಿ ಅಕ್ಕಿ ತೆಗೊಳ್ಳಿಕ್ಕೆ ಉಂಟು. ಅಲ್ಲಿಂದ ತಗೊಂಡು ಸೀದಾ ಕಂಪನಿ ಕಡೆಗೆ. ನನಗೆ ಇನ್ನೂ ಕೂಡ ಮನಸ್ಸಲ್ಲಿ ತಳಮಳ ತಳಮಳ, ಬೇಸರ ಎಲ್ಲ ಆಗ್ತಾ ಉಂಟು. ಯಾಕಂತ ಹೇಳಿದರೆ ನಾನು ಇನ್ನೂ ಕೂಡ ನಮ್ಮ, ಅದಲ್ಲದೆ ನನಗೆ ಫಸ್ಟ್ ಟೈಮ್ ಅಲ್ಲ ಇದು subscriber ಸಿಗೋದು. ಅವರು ಸಡನ್ನಾಗಿ ಬಂದು ಹೇಳುವಾಗ ನನಗೆ ಎಂತೆಲ್ಲ ಆಯಿತು, ನರ್ವಸ್ ನರ್ವಸ್ ಥರ ಆಯಿತು ನನಗೆ. ಅವರ ಹತ್ರ ಇನ್ನೂ ಸಹ ನನಗೆ ಬೇಸರ ಆಗ್ತದೆ. ಎಂತಂತ ಹೇಳಿದರೆ, ನನಗೆ ಇನ್ನೂ ಸಹ ಮಾತಾಡ್ಬೋದಿತ್ತು ಅವರ ಹತ್ರ. ಮತ್ತು ಎಂತ ಅಂತ ಎಂತೆಲ್ಲ ಆಗ್ತಾ ಉಂಟು. ಇನ್ನೂ ಕೂಡ ಒಳ್ಳೆಯ ರೀತಿಯಲ್ಲಿ ಮಾತಾಡಬಹುದಿತ್ತು, ಸ್ವಲ್ಪ ಹೊತ್ತು ಅವರ ಹತ್ರ ಕಳಿಬಹುದಿತ್ತು ಎಲ್ಲ. ಈಗ ನನಗೆ ಅಲ್ಲಿಂದ ಮುಂದೆ ಬಂದ ಮೇಲೆ ಆಗ್ತುಂಟು, ವಿಡಿಯೋ ಮಾಡ್ಬೋದಿತ್ತು, ಆ ಥರ ಈ ಥರ ಎಲ್ಲ. ಆದರೆ ಎಂತಾಯ್ತು ಅಂತೇಳಿ, ನನಗೆ ಇದು first of all ನನಗೆ ಒಂದನೇದು ಅರ್ಜೆಂಟ್. ಯಾಕಂತೇಳಿದರೆ ನನಗೆ ಹೋಗಲಿಕ್ಕೆ ಬಸ್ ಇಲ್ಲದ ಕಾರಣ ನನಗೆ ಆದಷ್ಟು ಬೇಗ ಲೋಡ್ ಮಾಡಿಕೊಂಡು ಹೋಗಬೇಕಷ್ಟೇ. ಇನ್ನೊಂದು ಎಂತ ಅಂತ ಹೇಳಿದರೆ, ನನಗೆ ಇದೆಲ್ಲ ಫಸ್ಟ್ ಟೈಮ್ ಅಲ್ಲ, subscriber ಸಿಕ್ಕಿ ನನಗೆ ಕೈ ಕೊಡುವುದೆಲ್ಲ, ನಾವು ನಿಮ್ಮ subscriber ಅಂತ ಹೇಳೋದೆಲ್ಲ ಫಸ್ಟ್ ಟೈಮು. ಮತ್ತು ಅಲ್ಲಿಗೆ ನರ್ವಸ್ ಆಯಿತು ಒಮ್ಮೆ, ಎಂತ ಮಾತಾಡಬೇಕು ಎಂತ ಮಾತಾಡಬಾರ್ದು ಅಂತ ಕೂಡ ಆಗಲಿಲ್ಲ. ಇನ್ನೂ ಕೂಡ ಬೆಟರ್ ಆಗಿ ಮಾತಾಡ್ಬೋದಿತ್ತು. ನಮ್ಮ ವಿಡಿಯೋ ಅವರು ನೋಡ್ತಾ ಇದ್ದರೆ ದಯವಿಟ್ಟು ಕ್ಷಮಿಸಿ, ನನಗೆ ಜಾಸ್ತಿ ಮಾತಾಡಲಿಕ್ಕೆ ಆಗಲಿಲ್ಲ. ಒಂದನೇದ್ದು, ಆದಷ್ಟು ಬೇಗ ನನ್ನ ಬಾಯಿ ತೊದಲ್ತಾ ಉಂಟು ಮಾತಾಡುವ, ಈಗ ವಿಡಿಯೋದಲ್ಲಿ ಮಾತಾಡುವಾಗ ತೊದಲ್ತಾ ಉಂಟು, ಅಷ್ಟು ಬೇಸರ ಆಯಿತು ಮಾರ್ರೆ. ಯಾಕಂದರೆ ನನಗೆ ಇನ್ನೂ ಕೂಡ ಅವರ ಹತ್ರ ಬೆಟರ್ ಆಗಿ ಮಾತಾಡ್ಬೋದಿತ್ತು, ಅವರಿಗೆ ನನ್ನಿಂದ ಬೇಸರ ಆಯಿತಾ ಎಂತ ಅಂತ ಇನ್ನೂ ಸಹ ಫೀಲ್ ಆಗ್ತುಂಟು. ದಯವಿಟ್ಟು ಕ್ಷಮಿಸಿ. ನನಗೆ ಸ್ವಲ್ಪ ಅರ್ಜೆಂಟ್ ಇದ್ದ ಕಾರಣ, ಮತ್ತೊಂದು ನನಗೆ ಬಸ್ ಇಲ್ಲ ಸಂಜೆಗೆ, ಅದಕ್ಕೋಸ್ಕರ ಸ್ವಲ್ಪ ಅರ್ಜೆಂಟ್ ಅರ್ಜೆಂಟಲ್ಲಿ ಬಂದೆ. ಮತ್ತು ನೀವು ನಮಗೆ ಫಸ್ಟಿಗೆ ಸಿಕ್ಕಿ ಹಾಗೆ ಕೈ ಕೊಡುವಾಗ ನಾನೇ ಕೈ ಕೊಟ್ಟದ್ದು ಅವರಿಗೆ, ಆದರೂ ಸಹ ಒಮ್ಮೆ ನರ್ವಸ್ ಆಯಿತು. ಈ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ನೀವು ಒಂದು ಕಮೆಂಟ್ ಹಾಕಿ. ನಾವು ನಿಮ್ಮ ಹೆಸರು ಕೇಳಲಿಕ್ಕೆ ಸಹ ನನಗೆ ಗೊತ್ತಾಗಲಿಲ್ಲ. ಯಾಕಂತ ಹೇಳಿದರೆ ನನಗೆ ಅಷ್ಟು ಎಂಥದ್ದು ಒಂದು ಖುಷಿ, ಒಂದು ಆನಂದ ಬಾಷ್ಪ ಅಂತ ಹೇಳ್ತಾರಲ್ಲ, ಆ ಥರ ಆಯಿತು ಸಡನ್ನಾಗಿ. ದಯವಿಟ್ಟು ನೀವು ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಒಂದು ಕಮೆಂಟ್ ಹಾಕಿ. ನಾನೇ ಬ್ರದರ್, ಎಂತಾದರೂ ಒಂದು ಕಮೆಂಟ್ ಹಾಕಿ. ಇಲ್ಲಿಂದ ಈಗ ಸೀದಾ ಕಂಪನಿ ಕಡೆಗೆ ಹೋಗುವ. ಇಲ್ಲಿಂದ ಈ ವಿಡಿಯೋ ಮುಗಿಸ್ತೇನೆ. ನಮ್ಮ ಕಂಪನಿ ಇಲ್ಲೇ ಇರೋದು, ಇಲ್ಲೆಲ್ಲ ನೋಡಿರ್ತೀರ. ಮತ್ತು ಕಂಪನಿಗೆ ಹೋಗಿ ಮತ್ತೆ ವಿಡಿಯೋ ಮಾಡೋದು ಬೇಡ. ಇಲ್ಲಿಂದ ಸೀದಾ ಹೋಗಿ ಕಂಪನಿಗೆ ಹೋಗಿ, ನನ್ನ ಇನ್ನೊಂದು ಗಾಡಿ, ನಾನು ಈ ಗಾಡಿಯಲ್ಲಿ ಹೋಗ್ತಾ ಇರೋದಲ್ಲ ಇವತ್ತು, ಇನ್ನೊಂದು ಗಾಡಿಯಲ್ಲಿ ಹೋಗ್ತಾ ಇರೋದು. ಅದಕ್ಕೋಸ್ಕರ ಎಂತ ಮಾಡೋದು ನೋಡುವ, ಹೋಗುವ ಇಲ್ಲಿಂದ ಆದಷ್ಟು ಬೇಗ ಬೇಗ ಹೋಗಿ ಲೋಡೆಲ್ಲ ಮಾಡಿಸುವ. ಇನ್ನೊಂದು ಗಾಡಿ ಬರಲಿಲ್ಲ ಅಂತೆ, ಅದು ಕೂಡ ಐಟಮ್ ತರಲಿಕ್ಕೆ ಹೋಗಿದ್ದಾರೆ. ಲೇಟ್ ಆಗ್ತದ ಏನೋ ಗೊತ್ತಿಲ್ಲ. ಮುಂದೆ ಸಿಗುವ, ಇಲ್ಲಾಂದರೆ ಈ ವಿಡಿಯೋ ಇಲ್ಲಿ ಮುಗಿಸ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋಗೆ ವಿದಾಯ ಕೊಡ್ತಾ ಇದ್ದೇನೆ. ಅಲ್ಲಿ ತನಕ tata, take care, bye bye, love you, love you, love you, love you, love you, love you. Thank you, thank you, thank you, thank you, thank you so much. ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ದಯವಿಟ್ಟು ವಿಡಿಯೋ ನೋಡ್ತಿರುವವರು. ಅಲ್ಲಿ ತನಕ ಬಾಯ್.
ಇದು ಮುಗಿಯದ ನೆನಪು, ವಿರಹಗಳೇ ಗುರುತುಗಳು.